ನಮಸ್ತೆ. ಶಾಖಾಹಾರಿ ಗೆಳೆಯ ರಂಗಾಯಣ ರಘು ಅವರ ಒಂದು ಟೈಟ್ಲನ್ನು ನಾನೇ ರಿಲೀಸ್ ಮಾಡಿದ್ದೆ ಒಂದು 2 ತಿಂಗಳ ಹಿಂದೆ. ಅಲ್ಲೊಂದು ಸಣ್ಣ ಸಣ್ಣ ತುಣುಕು ನೋಡಿದಾಗಲೇ ಅನಿಸಿತ್ತು. ಆಮೇಲೆ ರಂಗಣ್ಣ, ನಾವು ಕರೆಯೋದು ರಂಗಣ್ಣ ಅಂತವ್ರನ್ನ. ನನ್ನ ಸುಮಾರು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಒಡನಾಡಿ. ಆಮೇಲೆ ನನ್ನ ಎಲ್ಲ ಕಷ್ಟ ಸುಖಗಳನ್ನು ಹಂಚ್ಕೋತೀನಿ ಅವ್ರ ಹತ್ರ. ತುಂಬ ಹೇಳ್ತಿದ್ರು ಈ ಸಿನಿಮಾ ಬಗ್ಗೆ. ನಾನು ಮತ್ತು ನನ್ನ ಹಲವಾರು ಗೆಳೆಯರು, ತುಂಬ ಜನ ತಂತ್ರಜ್ಞರು, ನಟರು ಎಲ್ಲ ನೋಡಿದ್ವಿ ಇವತ್ತು. ನಾವು ನಾರ್ಮಲಿ ಯಾವುದೋ ಬೇರೆ ಭಾಷೆಯಲ್ಲಿ ಬಂದಾಗ ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಾರೆ, ನಮ್ಮೂರಲ್ಲಿ ಇಂಥವೆಲ್ಲ ಬರೋದೇ ಇಲ್ಲ ಅನ್ನೋ ಥರದೊಂದು ಕೊಂಕು ಕೇಳ್ತೀವಿ. ಆ ಕೊಂಕಿಗೆ ಉತ್ತರದ ಥರ ಇದೆ ಶಾಖಾಹಾರಿ. ಎಷ್ಟೋ ತುಂಬ ಒಬ್ಬ ನಿರ್ದೇಶಕನ ಧ್ಯಾನ ಕಾಣುತ್ತೆ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಒಂದು ಕಥೆನ. ಸಣ್ಣ ಸಣ್ಣ ಪಾತ್ರಗಳು, ಸಣ್ಣ ಸಣ್ಣ ವಿವರಗಳು, ಎಷ್ಟೋ ಶತಮಾನ ಹೋಗಿತ್ತು ಒಂದು ಥ್ರಿಲ್ಲರ್ ಬಂದು, ಒಂದು ಮರ್ಡರ್ ಮಿಸ್ಟ್ರಿ ಬಂದು. ಒಬ್ಬ ಮಾಮೂಲಿ ಅಡುಗೆ ಭಟ್ಟ, ಅದ್ರಲ್ಲಿ ಬೇರೆ 100 ಸತಿ ಭಟ್ರೆ ಭಟ್ರೆ ಅಂತ ಕರೀತಾರೆ ರಂಗಾಯಣ ರಘುನ. ನನ್ನ ಪರದಲ್ಲಿ ನನ್ನೇ ಯಾರೋ ಕರೀತಿದ್ದಾರೆ ಅಂತ ಅನ್ನಿಸ್ತಿತ್ತು. ಅಸಾಧಾರಣ ನಟನೆ ರಂಗಾಯಣ ರಘು ಅವರು. ಒಂದು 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 ಒಂದೇ ಒಂದು ಪಾತ್ರ ಮಾಡಿ ಅಂದ್ರೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ, 10 ಥರದ ಪಾತ್ರ ಮಾಡಿ ಅಂದ್ರೂ ಅಷ್ಟೇ ಚೆನ್ನಾಗಿ ಮಾಡುವಂಥ ಅಭಿಜಾತ ಕಲಾವಿದರು ನಮ್ಮ ಕನ್ನಡದಲ್ಲಿರೋದು ನಮ್ಮೆಲ್ಲರ ಪುಣ್ಯ. ಜೈ ರಂಗಣ್ಣ. ಮತ್ತು ನಿರ್ದೇಶಕರ ಚಾತುರ್ಯ ಮತ್ತು ಇಡೀ ತಂಡ, ಎಸ್ಪೆಷಲಿ ಹಾಡುಗಳು, ರೀ ರೆಕಾರ್ಡಿಂಗು, ಸಣ್ಣ ಸಣ್ಣ ಪಾತ್ರ ಇರ್ಬೋದು, ದೊಡ್ಡ ದೊಡ್ಡ ಪಾತ್ರಗಳಿರ್ಬೋದು, ಒಮ್ಮೆ ಕೆತ್ತಿರೋ ರೀತಿ ಎಲ್ಲವೂ ಸೇರಿ ಕನ್ನಡಕ್ಕೊಂದು ತುಂಬ ವಿಶೇಷವಾದ ಸಿನಿಮಾನ ಇವತ್ತು ಜನತೆಗೆ ತಲುಪಿಸ್ತಿದ್ದಾರೆ. ದಯಮಾಡಿ ಕನ್ನಡಿಗರು ನೋಡಿ ಇಂಥ ಚಿತ್ರಗಳ ಬೆನ್ನು ತಟ್ಟಿ ಕನ್ನಡ ಚಿತ್ರಗಳನ್ನು ಸದಾಕಾಲ ಪ್ರೋತ್ಸಾಹಿಸಿ ಕಾಪಾಡಿ ಅಂತ ಒಬ್ಬ ಕನ್ನಡಿಗನ ಕೇಳ್ಕೊತೇನೆ. ಜೈ ಶಾಖಾಹಾರಿ, ಜೈ ರಂಗಣ್ಣ, ಜೈ ಚಿತ್ರತಂಡ. Thank you so much.